ಮಾವಿನಕಾಯಿನ ಉಪಯೋಗಿಸಿ ನಾವು ಹಲವಾರು ರೆಸಿಪಿಗಳನ್ನು ಬೇಸಿಗೆಯಲ್ಲಿ ಮಾಡ್ತೇವೆ. ಉಪ್ಪಿನಕಾಯಿ ಅಂತೂ ಸಾಮಾನ್ಯವಾಗಿ ನಾವೆಲ್ಲರೂ ಮಾಡೇ ಮಾಡ್ತೀವಲ್ವ. ಇವತ್ತು ನಾನು ಮಾವಿನಕಾಯಿಯ ದಿಢೀರ್ ಉಪ್ಪಿನಕಾಯಿಯೊಟ್ಟಿಗೆ ಬಂದಿದ್ದೇನೆ. ನಮ್ಮ ಅಜ್ಜಿ ಮಾಡ್ತಾ ಇದ್ದಂಥದ್ದು. ಆಗ್ತಾನೆ ಮಾವಿನಕಾಯಿ ಸೀಸನ್ ಶುರು ಆಗ್ತಾ ಇದೆ ಅಂತನ್ನುವಾಗ ಒಂದು ಖರ್ಚಿಗೆ, ಆವ ದಿನದ ಖರ್ಚಿಗಾಗಿ ಅಜ್ಜಿ ಮಾಡ್ತಾಯಿದ್ರು. ತುಂಬ ರುಚಿಯಾಗಿರ್ತಿತ್ತು. ಹೇಗೆ ಮಾಡೋದು ನೋಡೋಣ. Hi friends, welcome to Santrupthi Kitchen. 2 ಹುಳಿ ಮಾವಿನಕಾಯಿಯನ್ನು ತಗೊಂಡಿದ್ದೇನೆ. ಮೊದಲಿಗೆ ಅದನ್ನು ಚೆನ್ನಾಗಿ ತೊಳೆದು ಒಣ ಬಟ್ಟೆಯಲ್ಲಿ ಒರೆಸ್ಕೊಂಡು ಹೋಳು ಮಾಡ್ಕೋಬೇಕು. ಚೆನ್ನಾಗಿ ಬಲ್ತು ಗೊರಟೆ ಅಂದರೆ ವಾಟೆ ಆಗಿರುವಂತಹ ಮಾವಿನಕಾಯಿ ಆದರೆ ಚೆನ್ನಾಗಾಗುತ್ತೆ. ಇದು ತುಂಬ ದಿನ ಇಡಲಿಕ್ಕೆ ಬರೋದಿಲ್ಲ. ದಿಢೀರ್ ಉಪ್ಪಿನಕಾಯಿ ಒಂದು 15 ದಿನ ನೀವು ಈಚೆ ಇಡ್ಬೋದು. ತಿಂಗಳಾನ್ಗಟ್ಲೆ ಆದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ಇದನ್ನು ದೊಡ್ಡ ದೊಡ್ಡ ಹೋಳನ್ನಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಸಣ್ಣ ಹೋಳು ಅಷ್ಟು ಚೆನ್ನಾಗಾಗಲ್ಲ ಉಪ್ಪಿನಕಾಯಿಗೆ, ಹಾಗಾಗಿ ಈ ರೀತಿ ದೊಡ್ಡ ದೊಡ್ಡ ಹೋಳು ಮಾಡೋದು ಒಳ್ಳೆಯದು. 2 ಮಾವಿನಕಾಯಿಯನ್ನು ಹೆಚ್ಚಿ ಹೋಳು ಮಾಡ್ಕೊಳ್ತಾ ಇದ್ದೇನೆ. ಈಗ ಒಂದು ಬಾಣಲೆಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗತ್ತೆ. ಎಣ್ಣೆ ಬಿಸಿ ಆದಮೇಲೆ ನಾವು ಹೆಚ್ಚಿದಂತಹ ಮಾವಿನಕಾಯಿ ಹೋಳೇನಿದೆ ಅದನ್ನು ಇದಕ್ಕೆ ಹಾಕ್ಕೊಂಡು ಹುರಿಬೇಕು. ಇಲ್ಲಿ ನಾನು ಚೆನ್ನಾಗಿ ಬಲ್ತಿರೋಂತಹ ಹುಳಿ ಮಾವಿನಕಾಯಿನ ತೊಗೊಂಡಿದ್ದೇನೆ. ನೀವು ಹುಳಿಯ ಪ್ರಮಾಣವನ್ನು ನೋಡಿಕೊಂಡು ಇದಕ್ಕೆ ಉಪ್ಪನ್ನು ಸೇರಿಸ್ಕೋಬೇಕು. ನಾನು 2 ಟೇಬಲ್ ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊಂಡು ಹುರಿತಾ ಇದ್ದೀನಿ. ತುಂಬ ಮಾವಿನಕಾಯಿ ಹೋಳುಗಳು ಮೆದುವಾಗೋ ತನಕ ಬೇಯಿಸ್ಕೊಳ್ಬಾರ್ದು. ಆ ಮೇಲಿನ ಹಸಿರು ಭಾಗ ಏನಿದೆ ಮಾವಿನಕಾಯಿದು ಅದು ಸ್ವಲ್ಪ ಮಾಗಿ ನಿಮಗೆ ಗೊತ್ತಾಗತ್ತೆ. ಸ್ವಲ್ಪ ಕಂದು ಬಣ್ಣ ಬರೋ ತನಕ ಹುರ್ಕೋಬೇಕಾಗತ್ತೆ. ಮಾವಿನಕಾಯಿ ಹೋಳುಗಳು ಚೂರು ಬೇಯಬೇಕು. ನೋಡಿ, ಇವಾಗ ಕರೆಕ್ಟಾಗಿ ಹುರಿದು ಆಯಿತು. ಈ ಮೇಲಿನ ಹಸಿರು ಭಾಗ ಈ ಬಣ್ಣಕ್ಕೆ ತಿರುಗಬೇಕು. ಅಲ್ಲಿ ತನಕ ಮಾವಿನಕಾಯಿ ಹೋಳನ್ನು ಎಣ್ಣೆಯಲ್ಲಿ ಹುರ್ಕೋಬೇಕು. ಇದು ಇಷ್ಟು ಆದಮೇಲೆ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಈಗ ಇದಕ್ಕೊಂದು ಮಸಾಲೆಯನ್ನು ತಯಾರು ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಪ್ಯಾನನ್ನು ಬಿಸಿಗಿಟ್ಕೊಂಡು ಅದಕ್ಕೆ ನಾನು 2 ಚಮಚದಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಈ ಚಮಚದಲ್ಲಿ 2 ಚಮಚದಷ್ಟು ಸಾಸಿವೆ ಹಾಕ್ತಾಯಿದ್ದೇನೆ. 1 ಚಮಚದಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೇನೆ. ಮತ್ತು ಒಂದು ಕಾಲು ಚಮಚದಷ್ಟು ಮೆಂತ್ಯವನ್ನು ಹಾಕ್ಕೊಂಡು ಹುರಿತಾ ಇದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ಎಲ್ಲದನ್ನು ಒಟ್ಟಿಗೆ ಹಾಕಿ ಹುರಿತಾ ಇದ್ದೇನೆ. ಯಾವುದು ಇಲ್ಲಿ ಕರಟಿ ಹೋಗಬಾರ್ದು. ಸಾಸಿವೆ ಸಿಡಿಯೋ ತನಕ, ಒಳ್ಳೆ ಪರಿಮಳ ಬರೋ ತನಕ ನೀವು ಹುರ್ಕೋಬೇಕಾಗತ್ತೆ. ಈ ಹಾಕುವಂತಹ ಸಾಮಗ್ರಿಗಳನ್ನು ಗಮನಿಸಿದ್ರೆ ನೀವು ಬೇರೆ ಯಾವುದೋ ಒಂದು ಪದಾರ್ಥಕ್ಕೆ ಇದೇ ಸಾಮಗ್ರಿಗಳನ್ನು ಹಾಕ್ತೀವಿ ಅಂತ ನಿಮಗೆ ನೆನಪಾಗ್ಬೋದು. ಯಾವುದು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ, ಸಾಸಿವೆ ಸಿಡಿತಾ ಇದೆ. ಇಷ್ಟಾದಮೇಲೆ ತೆಗೆದಿಟ್ಕೊಳ್ಳೋಣ. ಇದಕ್ಕೆ ನಾನು 1 ಚಮಚದಷ್ಟು ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. 1 ಚಮಚದಷ್ಟು ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ. ಬಿಳಿ ಎಳ್ಳಿನ ಬದಲಾಗಿ ಕಪ್ಪೆಳ್ಳು ಇಷ್ಟ ಆಗುತ್ತೆ ಅಂತಂದರೆ ಅದನ್ನು ಸಹ ಹಾಕ್ಬೋದು. ನಮ್ಮ ಅಜ್ಜಿ ಮಾಡುವಾಗ ಕಪ್ಪೆಳ್ಳನ್ನೇ ಯೂಸ್ ಮಾಡ್ತಾಯಿದ್ರು. ಎಳ್ಳು ಸ್ವಲ್ಪ ಸಿಡಿಬೇಕು, ಅಲ್ಲಿ ತನಕ ಇದನ್ನು ಹದವಾಗಿ ಹುರ್ಕೊಂಡು ಇದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಒಂದು ಅರ್ಧ ಚಮಚ ಎಣ್ಣೆಯನ್ನು ಹಾಕ್ಕೊಂಡು ಒಂದು 5-6 ಬ್ಯಾಡಗಿ ಮೆಣಸು, ಒಂದು 3-4ನಷ್ಟು ಗುಂಟೂರು ಮೆಣಸು, ಬಣ್ಣ ಮತ್ತು ಖಾರ ಎರಡೂ ಆಗಲಿ ಅಂತ ಹೇಳಿ ಎರಡನ್ನೂ ಹಾಕಿದ್ದೇನೆ. ಮೆಣಸಿನಕಾಯಿ ಗರಿಗರಿ ಆಗಬೇಕು, ಅಲ್ಲಿ ತನಕ ನೀವು ಇದನ್ನು ಹುರ್ಕೊಳ್ಳಿ. ಇವಾಗ ತಣ್ಣಗಾಗಿದೆ. ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಮೆಣಸಿನಕಾಯಿನೂ ಸಹ ಸೇರಿಸ್ಬಿಟ್ಟು ಒಂದು ಅರ್ಧ ಚಮಚ ಅಥವಾ ಒಂದು ಚಿಟಿಕೆಯಷ್ಟು ಇಂಗು, ಒಳ್ಳೆ ಪರಿಮಳ ಇರುವಂತಹ ಇಂಗನ್ನು ಸೇರಿಸಿ ಇದನ್ನು ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ನೈಸಾಗಿ ಪೌಡರ್ ಮಾಡೋದು ಬೇಡ, ಹಾಗಂತ ತುಂಬ ತರಿ ತರಿಯಲ್ಲ. ನೋಡಿ, ಈ ರೀತಿ ಪುಡಿ ಮಾಡ್ಕೊಂಡಿದ್ದೇನೆ.
ಈ ಕಡೆ ಬೆಂದಿರುವಂತಹ ಮಾವಿನಕಾಯಿ ಹೋಳುಗಳಿಗೆ ಇದನ್ನು ಸೇರಿಸ್ಬಿಟ್ಟು 1ರಿಂದ 1.5 ನಿಮಿಷ ಹುರ್ಕೊಳ್ಳಿ. ಕರಟಿಸ್ಕೊಳ್ಬೇಡಿ, ಯಾಕೆಂದರೆ ಆಲ್ರೆಡಿ ನಾವು ಇದನ್ನು ಹುರಿದಿರೋದ್ರಿಂದ ಬೇಗ ಕರಟಿ ಹೋಗುತ್ತೆ. ಈ ಮಾವಿನಕಾಯಿಯ ಹೋಳುಗಳಿಗೆ ಈ ಮೇಲ್ಗಡೆ ಮಸಾಲೆ ಹಾಕಿರುವಂತಹ ಕೋಟಿಂಗ್ ಬರಬೇಕು, ಅಲ್ಲಿ ತನಕ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಆಗಲೇ ಹೇಳಿದಾಗೆ ಇದನ್ನು ತುಂಬ ದಿನ ಇಡಲಿಕ್ಕೆ ಬರೋದಿಲ್ಲ, ಒಂದು 15 ದಿನ ನೀವು ಹೊರಗಡೆ ಇಡ್ಬೋದು. ಮತ್ತು ತುಂಬ ದಿನ ಇಟ್ಕೋಬೇಕು ಅಂತಂದರೆ ಫ್ರಿಜ್ನಲ್ಲಿ ಇಟ್ಕೋಬೇಕಾಗತ್ತೆ. ತುಂಬ ರುಚಿಯಾಗಿರುತ್ತೆ. ನಾವು ಹಾಕಿರುವಂತಹ ಮಸಾಲೆ ಡಿಫ್ರೆಂಟ್ ಆಗಿದೆ. ಎಳ್ಳು ಕಾಳುಮೆಣಸನ್ನೆಲ್ಲ ಸಾಮಾನ್ಯವಾಗಿ ನಾವು ಯಾವುದಕ್ಕೆ ಹಾಕ್ತೀವಿ ಹೇಳಿ? ಮೆಣಸುಗಾಯನ್ನು ಮಾಡುವಾಗ ಹಾಕ್ತೀವಲ್ವ, ಅದೇ ಸಾಮಗ್ರಿಗಳನ್ನು ನಾವು ಹಾಕೋದು. ಇದನ್ನು ಮೆಣಸುಗಾಯಿ ಉಪ್ಪಿನಕಾಯಿ ಅಂತ ಸಹ ಹೇಳ್ತಾರೆ. ರುಚಿ ರುಚಿಯಾಗಿರುವಂತಹ ದಿಢೀರ್ ಮಾವಿನಕಾಯಿ ಉಪ್ಪಿನಕಾಯಿ ತಯಾರಾಯಿತು. ನೋಡಿದ್ರಲ್ಲ, ಖಂಡಿತ ನೀವು ಸಹ ಮಾವಿನಕಾಯಿ ತಂದು ಈ ಉಪ್ಪಿನಕಾಯಿನ ಮಾಡಿ ಹೇಗಾಯ್ತು ಅಂತ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.